ಈ ಒಂದು ಪೋಡಿ ಹಬ್ಬದಲ್ಲಿ ಒಬ್ರು ರೆಡಿಯಾಗಿದೆ.
ನೋಡಿ ಮಕ್ಕಳು, ಅಮ್ಮ ಅಲ್ಲಿ ಕೂತಿದ್ದಾರೆ. ಅಮ್ಮನ ಹತ್ರ ಆಶೀರ್ವಾದ ಎಲ್ಲ ತಗೊಂಡಾಯಿತು. ಆಮೇಲೆ ಇಲ್ಲಿ ಬಂದು ಕೂತ್ಕೊಂಡಿದ್ದೇವೆ. ಜೀವನ ಜೀವನ ಹಾಯ್. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ನಾನು ಮಂಗಳೂರಿಗೆ ಹೊರಟಿದ್ದೇನೆ. ಮಂಗಳೂರಿಂದ ಮತ್ತೆ ಅಮ್ಮನ ಮನೆಗೆ ಹೋಗಲಿಕ್ಕಿದೆ. ಜೀವಿತ ಬೆಳಿಗ್ಗೆ ಮಂಗಳೂರಿಗೆ ಹೋಗಿದ್ದಾಳೆ. ಮಂಗಳೂರಿನ ಸಿಟಿ ಸೆಂಟ್ರಲ್ಲಿ ಒಂದು ಪೋಡಿಯದ್ದು ಮೇಳ ನಡೀತಾ ಇದೆ ಅಂತೆ. ಅದನ್ನು ಕೂಡ ನೋಡಿಕೊಂಡು ಮತ್ತೆ ಅಮ್ಮನ ಮನೆಗೆ ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದೆವು. ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸ್ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವಾಗ ಬೇಗನೆ ಹೋಗೋಣ. ಹಾಗೆಯೇ ಸಿಟಿ ಸೆಂಟ್ರಲ್ಲಿ ಏನೆಲ್ಲ ಸ್ಪೆಷಲ್ ವೆರೈಟಿ ಇದೆ ಅಂತೇಳಿ ನೋಡೋಣ. ಆಮೇಲೆ ಅಲ್ಲಿಂದ ಅಮ್ಮನ ಮನೆಗೆ ಹೋಗೋದು.
ಖುಷಿಯಾಗಿದ್ದಾರೆ. ದೋಸೆ ಕೌಂಟರ್ ಅಲ್ಲಿ ಕೆಲವರೆಲ್ಲ ಇದ್ರು, ದೋಸೆನ ಇಷ್ಟಪಟ್ಟರು ತುಂಬಾ ಜನ. ಹಾಗೆ ನೋಡೋಣ ಯಾರ್ಯಾರು ಯಾವ ರೀತಿ ತಿಂಡಿನ ಎಂಜಾಯ್ ಮಾಡ್ತಿದ್ರು. ಗೋಲಿ ಈ ಒಂದು ಪೋಡಿ ಹಬ್ಬದಲ್ಲಿ ಒಬ್ರು ರೆಡಿ ಆಗಿದ್ದಾರೆ. ನನ್ನೆಲ್ಲ ತಿಂಡಿಗಳ ಹೆಸರನ್ನ ಖಂಡಿತ ಹೇಳ್ತೀನಿ ನಾನು 100% ಅಂತ. ಅವ್ರ ಪ್ರೈಸ್ ವಿನ್ನರ್ ಅಂತ ಆಲ್ರೆಡಿ ನಾನು ಅನ್ಕೊಂಡಿದ್ದೀನಿ. ಅವ್ರು ಮಾತ್ರ ಟ್ರೈ ಮಾಡಿ ಮಾಡ್ತಾರೆ. Sir, sir selling everything was good, ಚೆನ್ನಾಗಿತ್ತು. ನಾನು ತಿಂದ ಐಟಮ್ಸ್ ಎಲ್ಲಾನು ಫಿಲ್ಟರ್ ಕಾಫಿ ಎಂಜಾಯ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಕುತೂಹಲ ಆಗಿದೆ. ಏನು ಅಂತ ಹೇಳಿದ್ರೆ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲರೂ ಕೂಡ ಅವ್ರು ಇಷ್ಟಪಡುವಂತ ಲೈಫ್ ವೆರೈಟೀಸ್ ಮಧ್ಯೆ ಮಧ್ಯದಲ್ಲೇ ಏನ್ ತಗೋಬೇಕು ಅಂತ ನೋಡ್ತಾ ಇದ್ದಾರೆ. ಅಲ್ಲಿ ಪೋಡಿ ಹಬ್ಬದಲ್ಲಿ ಮೆಣಸಿನ ಪೋಡಿ ತುಂಬಾ ಜನ ಅಟ್ರಾಕ್ಟ್ ಮಾಡ್ತಾ ಇದೆ. ಚಿಲ್ಲಿ ಪೋಡಿ ಯಾಕೆಂತ ಹೇಳಿದ್ರೆ ಈಗ ಸ್ವಲ್ಪ ವೆದರ್ ತುಂಬಾ ಕೂಲ್ ಆಗಿರೋ
ಹೊರಗಡೆ podi habba ನಡೀತಾ ಇದೆ. ಒಳಗಡೆ tulu parbha ಅಂತೇಳಿ ಈ ಥರ ಇಲ್ಲಿ ಡೆಕೋರೇಷನ್ ಮಾಡಿದ್ದಾರೆ ನೋಡಿ. ಹಳೆಯ ಕಾಲದಲ್ಲಿ ಯೂಸ್ ಮಾಡ್ತಿದ್ದ ಕೆಲವೆಲ್ಲ ವಸ್ತುಗಳನ್ನು ಇಲ್ಲಿಟ್ಟಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿ ಸೆಟ್ಟಿಂಗ್ ಮಾಡಿ ಇಟ್ಟಿದ್ದಾರೆ. ಅದೇ ರೀತಿ ಕೆಲವೆಲ್ಲ ನೋಡದ ವಸ್ತುಗಳು ಇದರಲ್ಲಿವೆ. ಹೆಚ್ಚಿನವರು ಇದನ್ನೆಲ್ಲ ನೋಡಿರುವುದಿಲ್ಲ. ನಾನು ಕೂಡ ಕೆಲವೊಂದು ವಸ್ತುವನ್ನು ನೋಡಿದ್ದೇನೆ, ಆದರೆ ಕೆಲವೆಲ್ಲ ನನಗೆ ನೋಡದ ವಸ್ತುಗಳೇ ಇಲ್ಲಿದ್ದವು. ಹಾಗೆ ಈ ಥರ ಸಿಟಿ ಸೆಂಟರ್ ಒಳಗೆ ಇವರು ಸೆಟ್ ಮಾಡಿಟ್ಟಿದ್ರು ನೋಡಿ.
Podi ಹಬ್ಬವನ್ನು ನೋಡಿ ಆದಮೇಲೆ ಇಲ್ಲಿ ನಾನು ಇವಾಗ ಐಡಿಯಲ್ಲಿಗೆ ಹೋಗ್ತಾ ಇದ್ದೇನೆ. ಜೀವಿತ ಹಾಗೂ ಕಸಿನ್ನ ಮಕ್ಕಳು ಐಡಿಯಲಲ್ಲಿ ಇದ್ದೇನೆ ಅಂತ ಹೇಳಿದರು. ಹಾಗಾಗಿ ನಾನು ಕೂಡ ಅವರ ಇದ್ದಲ್ಲಿಗೆ ಹೋಗ್ತಾ ಇದ್ದೇನೆ. ನೋಡಿ, ಇಲ್ಲಿ ಜೀವಿತ ಹಾಗೂ ಜೀವಿತಳ ಕಸಿನ್ ಮಕ್ಕಳು ಇದ್ದಾರೆ. ಅವರು 4 ಮಂದಿ ಕೂಡ ಇಲ್ಲಿ ಒಟ್ಟಾಗಿ ಐಡಿಯಲಲ್ಲಿ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಅವರು ಬೆಳಗ್ಗೆನೇ ಬಂದು ಒಂದು ಫಿಲ್ಮ್ ನೋಡಿ ಆಮೇಲೆ ಐಡಿಯಲಿಗೆ ಬಂದದ್ದು. ಇಲ್ಲಿಂದ ಇವಾಗ ಜೀವಿತ ಮತ್ತು ನಾನು ಅಮ್ಮನ ಮನೆಗೆ ಹೋಗ್ತಾ ಇದ್ದೇವೆ. ಹಾಗೆ ಸ್ವಲ್ಪ ಲೇಟ್ ಕೂಡ ಆಯಿತು, 5 ಗಂಟೆ ಕಳೆದಿತ್ತು. ಇನ್ನು ಅಮ್ಮನ ಮನೆಗೆ ರೀಚ್ ಆಗುವಾಗ 6, 6:30 ಅಥವಾ 7 ಗಂಟೆ ಆಗ್ಬೋದು. ಬೇಗನೆ ಬಸ್ ಸಿಕ್ಕಿದರೆ ಬೇಗನೆ ರೀಚ್ ಆಗ್ತೇವೆ. ಹಾಗೆ ಇವಾಗ ಬಸ್ಸಲ್ಲಿ ಕೂತ್ಕೊಂಡಿದ್ದೇವೆ, ಹೋಗ್ತಾ ಇದ್ದೇವೆ.
ನಾವಿವಾಗ ಅಮ್ಮನ ಮನೆಗೆ ರೀಚ್ ಆಗಿದ್ದೇವೆ. ನೋಡಿ ಮಕ್ಕಳು, ಅಮ್ಮ ಅಲ್ಲಿ ಕೂತಿದ್ದಾರೆ. ಅಮ್ಮನ ಹತ್ರ ಆಶೀರ್ವಾದ ಎಲ್ಲ ತಗೊಂಡಾಯಿತು. ಆಮೇಲೆ ಇಲ್ಲಿ ಬಂದು ಕೂತ್ಕೊಂಡಿದ್ದೇವೆ. ಜೀವನ, ಜೀವನ ಹಾಯ್, ಜಸ್ವಿಟ್ ಹಾಯ್, ಜೆನ್ನಿವಿ ಹಾಯ್. ಜೀವನ ಹಾಯ್ ಮಾಡೋದಿಲ್ಲ, ಜೀವನ ಮಾತಾಡೋದಿಲ್ಲ, ಜೀವನನಿಗೆ ಕೋಪ.